ನಮಸ್ಕಾರ, ಇದು ಮಳವಳ್ಳಿನಲ್ಲಿ ಇರ್ತಕ್ಕಂಥ ಒಂದು ಪ್ರಾಪರ್ಟಿ. ಮಳವಳ್ಳಿಯಿಂದ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಆಗ್ತದೆ. ನ್ಯಾಷ್ ಹೈವೇಯಿಂದ ಒಂದು ಕಿ ಒಂದು ಕಾಲು ಕಿಲೋಮೀಟ್ರಲ್ಲಿ ಪ್ರಾಪರ್ಟಿ ಬರ್ತದೆ. ಈ ರಸ್ತೆಯಲ್ಲಿ ಬಂದರೆ ಇದು ಊರೇನೆ, ನೀವು ನೋಡ್ಬೋದು, ಊರೇ, ಊರ ಪಕ್ಕದಲ್ಲೇ ಇದೆ. ಫಾರ್ಮ್ ಹೌಸ್ ಮಾಡ್ಕೊಂಡು ವಾಸವಾಗಿರಲಿಕ್ಕೆ ಯೋಗ್ಯವಾದಂತಹ ಸ್ಥಳ. ನಾರ್ತ್ ಮತ್ತು ಈಸ್ಟ್ ಎರಡು ಫೇಸ್ ಬರುತ್ತೆ. ಎರಡು ಎಕರೆ ಹದಿನೆಂಟು ಗುಂಟೆ ಪ್ರಾಪರ್ಟಿ. ಇದು ನಾರ್ತ್ ಫೇಸ್ ಸಿಗುತ್ತೆ. ಕಾರ್ನರ್ ಜಾಗ, ದೊಡ್ಡ ರಸ್ತೆ, ಸಮತಟ್ಟಾದಂತಹ ಜಾಗ. ಇದಕ್ಕೆ ಒಂದು ದೊಡ್ಡದು ನೀರಿನ ಹಳ್ಳ ಬರುತ್ತೆ. ಅದಕ್ಕೆ ಮೋಟ್ರ್ ಇಟ್ಕೊಂಡು ಅದು ಒಂದು ಪಂಪ್ ಹೌಸ್ ಕೂಡ ಇದೆ. ಅದರಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಬಾಕ್ಸ್ ಟೈಪ್ ಬರುತ್ತಿದು. ಇದು ನೋಡಿ, ಈಸ್ಟ್ ಫೇಸ್ ಬರುವಂಥ ದಾರಿ ಇದು. ಒಂದಷ್ಟು ಮರಗಳು ಸಿಗುತ್ತಷ್ಟೇ, ಉಳ್ಕೆದೆಲ್ಲ ಖಾಲಿ ಜಾಗ. ಹೊಸದಾಗಿ ಫಾರ್ಮ್ ಹೌಸ್ ಮಾಡ್ಕೊಂಡು ಹೊಸದಾಗಿ ತೋಟ ಮಾಡುವಂಥವ್ರಿಗೆ ಏನು ಬೇಕಾದರೂ ಬೆಳೆಯುವಂಥ ಜಾಗ. ಊರಿಂದ ನೂರೇ ಮೀಟ್ರ್ ದೂರದಲ್ಲಿದೆ. ನೋಡಿ, ಸುತ್ತ ವಾತಾವರಣ ಹೇಗಿದೆ. ಅಣ್ಣ, ನೀರು ಇತ್ತಗರಿದೆ ಇತ್ತಗರಿದೆ ಇದು.
ಈ ಮಳವಳ್ಳಿಗೆ ಕೆರೆಗೆ ಹೋಗುತ್ತೆ.
ಹಾಂ ಹಾಂ ಹಾಂ
ಮಾರ್ಕಲಿಂದ ಮಳವಳ್ಳಿ.
ಕಾವೇರಿ ನೀರು ತಾನೇ ಇದು?
ಕಾವೇರಿ ನೀರೇ, ಕೆರೆ ನೀರು ಇದು.